Chikkamagaluru ಇನಲ್ಲಿ ಮೋದಿ ಹವಾ, BJP ಗೆ ಸ್ಪಷ್ಟ ಬಹುಮತ ಬರಲಿದೆ. Congress ಪಕ್ಷಕ್ಕೆ ದೇಶದ ಜನರ ಚಿಂತೆ ಇಲ್ಲ, ಕುಟುಂಬದವ್ರಿಗೆ ಅಧಿಕಾರ ಕೊಡಿಸೋ ಚಿಂತೆ ಮಾತ್ರ ಇದೆ ಅಂತ ಪ್ರಧಾನಿ Narendra Modi ಟೀಕೆ ಮಾಡಿದ್ದಾರೆ. ಪ್ರಧಾನಿ Narendra Modi ಅವರು ಇವತ್ತು Karnataka ದಲ್ಲಿ ಚುನಾವಣಾ ಪ್ರಚಾರ ನಡೆಸ್ತಾ ಇದ್ದಾರೆ. ಇವತ್ತು ಬಂಗಾರಪೇಟೆ, Chikkamagaluru, ಬೆಳಗಾವಿ ಮತ್ತೆ ಬೀದರ್ನಲ್ಲಿ ಚುನಾವಣಾ ಪ್ರಚಾರವನ್ನ ನಡೆಸಲಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರು ಬಂಗಾರಪೇಟೆಯಲ್ಲಿ ಚುನಾವಣಾ ಪ್ರಚಾರವನ್ನ ನಡೆಸಿದ್ರು. ಮಧ್ಯಾಹ್ನ Chikkamagaluru ಇಗೆ ಬಂದಿದ್ದು ಸಮಾವೇಶವನ್ನ ಉದ್ದೇಶಿಸಿ ಮಾತಾಡಿದ್ದಾರೆ. ಇನ್ನು ಮೋದಿ ಭಾಷಣದ ಕೆಲವು ಮುಖ್ಯಾಂಶಗಳು ಇಲ್ಲಿದೆ ನೋಡಿ. ಕನ್ನಡದಲ್ಲಿ ಭಾಷಣವನ್ನ ಶುರು ಮಾಡಿದ Narendra Modi ಅವರು ಶೃಂಗೇರಿ ಶಾರದಾಂಬೆಗೆ, ಹೊರನಾಡು ಅನ್ನಪೂರ್ಣೇಶ್ವರಿಗೆ, ರಂಭಾಪುರಿ ಶ್ರೀಗಳಿಗೆ ನಮನವನ್ನ ಸಲ್ಲಿಸಿದ್ರು. Congress ಪಕ್ಷ ದೇಶದಲ್ಲಿ ಒಂದೊಂದೇ ರಾಜ್ಯದಲ್ಲಿ ಅಧಿಕಾರವನ್ನ ಕಳ್ಕೊಳ್ತಾ ಇದೆ. ಆದ್ರೆ ಪಕ್ಷದ ನಾಯಕರಿಗೆ ಅಹಂಕಾರ ಕಡಿಮೆ ಆಗಿಲ್ಲ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಆಗ್ತೀನಿ ಅಂತ ಹೇಳ್ತಿದ್ದಾರೆ ಅಂತ ಮೋದಿ ಅವರು ಹೇಳ್ತಾರೆ. ಇನ್ನು Congress ಪಕ್ಷಕ್ಕೆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಲ್ಲ. ಆದ್ರಿಂದ ಅವರು ಚುನಾವಣೆ ಸೋತಾಗ ಇವಿಎಂ ಮೇಲೆ ಆರೋಪವನ್ನ ಮಾಡ್ತಿದ್ದಾರೆ. ಚುನಾವಣೆಯಲ್ಲಿ ಸೋತ್ ಮೇಲೆ ಇವಿಎಂ ಮೇಲೆ ಗೂಬೆ ಕೂರಿಸೋ Congress ಪಕ್ಷ ಇಲ್ಲಿನ ಸಮಾವೇಶದಲ್ಲಿ ಸೇರಿರೋ ಜನರನ್ನ ಒಂದ್ಸರಿ ನೋಡ್ಲಿ. BJP ಈ ಬಾರಿ Karnataka ದಲ್ಲಿ ಸ್ಪಷ್ಟ ಬಹುಮತ ಪಡೆದು ಅಧಿಕಾರಕ್ಕೆ ಬರಲಿದೆ ಅನ್ನೋದನ್ನ ಇಲ್ಲಿನ ಜನರನ್ನ ನೋಡಿನೇ ಹೇಳ್ಬೋದು. ವೈದಿಕ ಪರಂಪರೆಗೆ, ಅದ್ವೈತ ಪರಂಪರೆಗೆ ಹೊಸ ದಿಕ್ಕು ನೀಡಿದ ಶಂಕರಾಚಾರ್ಯರ ಪುಣ್ಯಭೂಮಿ ಇದು. ಆದ್ರೆ ಸಾವಿರಾರು ವರ್ಷಗಳಿಂದ ಅಸ್ತಿತ್ವದಲ್ಲಿರುವ ಈ ಮಠ ಮಂದಿರಗಳನ್ನ ತನ್ನ ಕಪಿಮುಷ್ಟಿಗೆ ತಗೊಳ್ಳಲು Congress ಮುಂದಾಗ್ತಿರೋದು ಸರಿಯಲ್ಲ. ಪ್ರಧಾನಿ ಸ್ಥಾನಕ್ಕೆ ಒಂದು ಕುಟುಂಬಕ್ಕೆ ಮಾತ್ರ ಸೀಮಿತವಾಗಿದೆ ಅನ್ನೋದು Congress ನವರ ಅಭಿಪ್ರಾಯ. ಅದಕ್ಕಾಗಿನೇ ಜನರ ತೀರ್ಪಿಗೂ ಬೆಲೆ ಕೊಡದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಧಾನಿ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಎಲ್ಲ ರಾಜ್ಯದಲ್ಲಿ ಅಧಿಕಾರವನ್ನ ಕಳ್ಕೊಂಡ Congress ನೀರಿನಿಂದ ಹೊರಬಿದ್ದ ಮೀನ್ನಂತೆ ಚಡಪಡಿಸ್ತಾ ಇದೆ. ಆದ್ರಿಂದ ಬೇರೆ ಮಾರ್ಗದಲ್ಲಿ ಅಧಿಕಾರವನ್ನ ಪಡೆಯೋಕೆ ಪ್ರಯತ್ನ ಮಾಡ್ತಿದೆ. BJP ಗೆ ರೈತರ ಬಗ್ಗೆ ಅಪಾರವಾದ ಕಾಳಜಿ ಇದೆ. ಕಾಫಿ ಬೋರ್ಡ್ಗೆ ಒಬ್ಬ ರೈತರನ್ನ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದು BJP. ಭದ್ರಾ ಮೇಲ್ದಂಡೆ ಯೋಜನೆ ಆರಂಭಿಸಿದ್ದು ಬಿಎಸ್ ಯಡಿಯೂರಪ್ಪ ಅವರ ಸರ್ಕಾರ. ಈ ಯೋಜನೆಯನ್ನ ಪೂರ್ಣಗೊಳಿಸುವ ಹೊಣೆ ಕೂಡ ನಮ್ಮ ಮೇಲಿದೆ. ಅಡಿಕೆ ಬೆಳೆಯುವ ರೈತರ ಬಗ್ಗೆ Congress ಪಕ್ಷಕ್ಕೆ ಕಾಳಜಿ ಇಲ್ಲ. ಅಡಿಕೆ ಆರೋಗ್ಯಕ್ಕೆ ಹಾನಿಕರ ಅಂತ ನ್ಯಾಯಾಲಯಕ್ಕೆ ಪ್ರಮಾಣ ಪತ್ರ ಸಲ್ಲಿಸಿದ್ದು ಇದೇ Congress. ನಕಲಿ ವೋಟರ್ ಐಡಿ ಸೃಷ್ಟಿಸಿ ವಾಮ ಮಾರ್ಗದ ಮೂಲಕ ಅಧಿಕಾರಕ್ಕೇರಲು Congress ಪ್ರಯತ್ನಿಸ್ತಾ ಇದೆ. ಸೋಲುವ ಭಯ ಅವರನ್ನ ಇಷ್ಟೊಂದು ಹತಾಶೆಯ ಮಟ್ಟಕ್ಕೆ ಇಳಿಸಿದೆ ಅನ್ನೋದು ಇದರಿಂದ ಸ್ಪಷ್ಟವಾಗತ್ತೆ. ಹೀಗೆ ಮೋದಿ ಅವರು Chikkamagaluru ಇನಲ್ಲಿ ಮಾಡಿದ ಭಾಷಣದಲ್ಲಿ ಅಷ್ಟುದ್ದಕ್ಕೂ Congress ನ ಹಾಗೆ ಸಿದ್ದರಾಮಯ್ಯನವರ ತರಾಟೆಗೆ ತಗೊಂಡಿದ್ದಾರೆ. ಎನಿವೇಸ್, ಮೋದಿ ಅವರು ಹೇಳೋ ಪ್ರಕಾರ ಈ ಸಾರಿ Karnataka ದಲ್ಲಿ BJP ಗೆ ಸ್ಪಷ್ಟ ಬಹುಮತ ಬರಲಿದೆ ಅಂತ ಹೇಳ್ತಿದ್ದಾರೆ. ನೀವೇನ್ ಹೇಳ್ತೀರಾ? ನೀವು ಕೂಡ ಒಪ್ಕೋತೀರಾ ಏನು ಅನ್ನೋದನ್ನ ಕಮೆಂಟ್ ಮಾಡಿ ಕಳಿಸಿ.